Welcome to the channel Svasti Creations. ಅಭಿನಂದನೆ, ಸಾಯಿಸುತೆಯವರ ಸಾಮಾಜಿಕ kadambari.
ಫೋನ್ನ ಬಟನ್ಗಳೊತ್ತಿ ಕಿವಿಗಿಟ್ಟುಕೊಂಡಳು ಚಾರುಲತಾ. ಮೊದಲ ಸಲ ಎತ್ತಿದ್ದು ಯುಗಂಧರ್. ಅಲೋ ಎಂದರಷ್ಟೆ. ಅವಳ ನಾಲಿಗೆಯಲ್ಲಿನ ಪೆಸೆಯಾರಿತು. ಧ್ವನಿ ಹೊರಡಲಿಲ್ಲ. ಈಡಿಯಟ್. ಅವರು ಫೋನ್ ಇಟ್ರು. ಎರಡನೇ ಸಲ ಮತ್ತೆ ಬಟನ್ಗಳನ್ನೊತ್ತಿದ್ಲು. ಹಲೋ, ಕಮಲನಾ? ಅವಳತ್ತೆ ವಾಯ್ಸ್. ಮೂರನೇ ಸಲ ಮಾತ್ರ ತಂತಿಯ ಕೊನೆಯಲ್ಲಿ ಇದ್ದಿದ್ದು ಮೂರ್ತಿ. Hello, hello, hello. ಅವಳ ಕಣ್ಣಂಚು ಒದ್ದೆಯಾಯಿತು. ನವಿಲು ನರ್ತಿಸಿದಂತಾಯಿತು. ಸೂರ್ಯನ ಕಿರಣಗಳಿಗೆ ಅರಳುವಂತೆ ತಾವರೆಯಂತೆ ಅವಳ ಮನ ಬಿರಿಯಿತು. ತನ್ಮತೆಯಿಂದ ಸಂಗೀತವನ್ನ ಆಲಿಸುವಂತೆ ಗಂಡನ ಧ್ವನಿಯನ್ನ ಆಸ್ವಾದಿಸಿದ್ಲು. ಅವನ ಉಸಿರು ಚಾರುಲತರ ಅದರಗಳನ್ನ ಸ್ಪರ್ಶಿಸಿದಂತಾಯಿತು. ಯಾರೋ ಮಾತಾಡ್ತಾ ಇಲ್ಲ. ಫೋನ್ ಇಟ್ಟಿದ್ದು ಕೇಳಿಸ್ತು. ನಿಧಾನವಾಗಿ ಫೋನ್ನ ಕ್ರೆಡಲ್ ಮೇಲಿಟ್ಲು. ಮನಕ್ಕೆ ಹೃದಯಕ್ಕೆ ಹತ್ತಿರವಾದವರ ದನಿಗಳನ್ನ ಆಲಿಸಿದ್ದು ಸಂತೋಷವೆನಿಸಿತು. ರಾತ್ರಿ ಅಪ್ಪ ಮಗಳು ತರಕಾರಿ ತರಲು ಹೊರಟಾಗ ಅವರೇ ಪ್ರಸ್ತಾಪಿಸಿದ್ರು. ನವೀನ ಬೇರೆ ಮನೆ ಹುಡುಕ್ತಾ ಇದ್ದಾನೆ. 1000 ಕ್ಯಾಂಡಲ್ನ ಹೊಳಪು ಅವಳ ಮೆದುಳಲ್ಲಿ ಹತ್ತಿ ಆರಿ ಹೋಯಿತು. ಅಂದರೆ ನೀರದ ಕೇಳಿಸ್ಕೊಂಡಿದ್ದು ಸರಿ ಎನಿಸ್ತು. ಇದು ನಮ್ಮ ಸ್ವಂತ ಮನೆಯಲ್ವಾ? ಬೇರೆ ಮನೆ ಹುಡ್ಕೋ ಅಂತ ತಾಪತ್ರಯವೇಕೆ? ನೀರದ ಹೇಳ್ದಾಗ ನಿಜವೆನಿಸ್ಲಿಲ್ಲ. ಈಗ ನಮ್ಮನೆಯಲ್ಲಿ ಏನು ಅನನುಕೂಲವಾಗಿದೆ? ಕೇಳಿದ್ಲು. ಕಾರಣಗಳನ್ನ ವಿವರಿಸಿದ್ರು ಮಗಳಿಗೆ. ಅವೆಲ್ಲ ಅವಳಿಗೆ ಗೊತ್ತಿದ್ದುದೇ. ಅವಳು ಕೂಡ ಸೂಕ್ಷ್ಮವಾಗಿ ಬೇರೆ ರೀತಿಯಲ್ಲಿ ಹೇಳಿ ಸೋತಿದ್ಲು. ನೀರದ ಕಿವಿಗೆ ಆ ಮಾತುಗಳು ಹೋಗಿರ್ಲಿಲ್ಲ. ವಾಸುದೇವಯ್ಯನವರು ಕೂಡ ಒಮ್ಮೆ ತಿಳಿ ಹೇಳಿದ್ರು ನಗುತ್ತಾ. ಮದ್ವೆಗ್ ಮುಂಚೆನೇ ಇಲ್ಲಿ ಬಹಳ ಹೊತ್ತು ಇರ್ತಾ ಇದ್ದೆ. ಈಗಿನ ದಿನಗಳಲ್ಲಿ ಅಲ್ಲಿರೋದೇ ಜಾಸ್ತಿ. ಈಗಾದ್ರೆ ಹೇಗೆ? ಅವಳು ಅದನ್ನ ತಮಾಷೆಯಾಗಿ ತೆಗೆದುಕೊಂಡಿದ್ಲು ವಿನಃ ಸೀರಿಯಸ್ ಆಗಿ ಸ್ವೀಕರಿಸಲಿಲ್ಲ. ಹಾಗೆಯೇ ಮುಂದುವರಿದಾಗ ಅವರು ತಟಸ್ಥ ಧೋರಣೆ ವಹಿಸಿದ್ರು. ಇದೆಲ್ಲ ನಿಜವೇ ಆದ್ರೂ ಸರಿ ಎನ್ಸೋಲ್ಲ. ಇಷ್ಟೊಂದು ಸಣ್ಣ ಕಾರಣ ಮುಂದು ಮಾಡಿಕೊಂಡು ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆ ಹೋಗೋದಾ? ಬೇಕಾದ್ರೆ ಅವರಿಬ್ರು ಒಂದು ಬಾಡಿಗೆ ಮನೆ ಹಿಡಿದುಕೊಳ್ಳಿ, ನಾವಿಬ್ರು ಇಲ್ಲೇ ಇರೋಣ ಸೂಚಿಸಿದ್ಲು. ಮಗಳನ್ನ ಬೆರಗಿನಿಂದ ನೋಡಿದ್ರು. ಅದ್ಭುತವಾದ ವಿಚಾರವೆನಿಸ್ತು. ತನಗೆ ಯಾಕೆ ಹೊಳೆಯಲಿಲ್ಲ? ತಂದೆಯ ಮೇಲಿದ್ದ ದೊಡ್ಡ ಭಾರ ಇಳಿಸಿದಂತಾಯಿತು. ಒಳ್ಳೆ ಸಲಹೆ ತಾಯಿ. ನಿನ್ನ ತಾಯಿಯೊಂದಿಗೆ ಕಳೆದ ಈ ಮನೆ ನನ್ನ ಪಾಲಿಗೆ ದೇವಸ್ಥಾನ. ಇಲ್ಲೇ ಪ್ರಾಣ ಬಿಡೋ ಆಸೆ ಕೂಡ. ಆದ್ರೂ ಅವನ ಅಭಿಪ್ರಾಯಕ್ಕೆ ವಿರೋಧ ಸೂಚಿಸೋಕಾಗೋಲ್ಲ. ಸದ್ಯ ನನ್ನ ಉಳಿಸ್ದೆ. ಇಷ್ಟನ್ನ ನಿಮ್ಮಣ್ಣನಿಗೆ ಹೇಳೋ ಭಾರ ನಿಂದೆ. ಒಂದು ರೀತಿಯ ಬಿಡುಗಡೆ ನನ್ಗೆ ಹರ್ಷಿಸಿದ್ರು. ಮಗ ಈ ಪ್ರಸ್ತಾಪವೆತ್ತಿದ ಮೇಲೆ ಅವರು ಮೇಲ್ಮುಖಕ್ಕೆ ಉತ್ಸಾಹವಾಗಿದ್ರು, ಅಂತರಂಗವಾಗಿ ಬಹಳ ಬಳಲಿ ಹೋಗಿದ್ರು. ಮನೆಗೆ ಹಿಂದಿರುಗಿದಾಗ ನವೀನ್ ಹೊರಗೆ ನಿಂತಿದ್ದ. ಮ್ಲಾನತೆ ಇತ್ತು ಮುಖದ ಮೇಲೆ. ಚೂಟಿ ಹೆಚ್ಚು ಮಾತಿನ ಇವನಿಗೆ ಏನಾಗಿದೆ?
ಇವನು ಸುಖವಾಗಿಲ್ಲ ಎಂದರು ನೋವಿನಿಂದ. ಬಹುಶಃ ಅದಕ್ಕೆ ಕಾರಣ ನಾನೇ. ಅವನೊಬ್ಬ ಪ್ರಾಮಾಣಿಕ ಅಣ್ಣ, ನನ್ನ ಬಗ್ಗೆ ಚಿಂತೆ. ಈಗಿನ ಅವನ ಬೇಡಿಕೆ ಕನಿಷ್ಠ ಪರಿಹಾರವಾದಿತ್ತು. ನೀವು ಕೂಡ ಅದೇ ಹೇಳಿ, ನಿಟ್ಟುಸಿರು ಚೆಲ್ಲುತ್ತಾ ಹೇಳಿದ್ಲು. ವಾಸುದೇವಯ್ಯ ಒಳಗೆ ಹೋದ್ರು. ತರಕಾರಿ ಬ್ಯಾಸ್ಕೆಟ್ ಇಟ್ಟು ಹೊರಬಂದು ನವೀನ್, ಯಾಕೆ ಇಲ್ಲಿ ನಿಂತೆ ಕೇಳಿದ್ಲು. ಸುಮ್ಮನೆ, ನಮ್ಮಂಥ ತೀರಾ ಸಾಮಾನ್ಯ ಜನಕ್ಕೆ ಮಗ ಹೆಂಡ್ತಿ ಇಷ್ಟರದೇ ಸಮಸ್ಯೆ. ಯಾವುದಾದ್ರೂ ದೊಡ್ಡ ಆಂಬಿಷನ್ ಬೆಳೆಸ್ಕೋಬೇಕು. ಈಗಾಗಲೇ ಬದುಕು ಬೋರ್ ಅನ್ಸ್ಲಿಕ್ಕೆ ಶುರುವಾಗಿದೆ ಎಂದ ಕ್ರಾಫನ್ನ ಹಿಂದಕ್ಕೆ ತಳ್ಳುತ್ತಾ. ಅವನ ಒತ್ತು ಕೂದಲು ಕೂಡ ಈಗ ಹಿಂಸೆ ಎನಿಸುತ್ತಿತ್ತು. ದೇವರೇ ಕಾಪಾಡಬೇಕು. ಸ್ವಲ್ಪ ದಿನ ನೀವಿಬ್ರು ಹೊರ್ಗಡೆ ತಿರ್ಗಾಡಿ ಬನ್ನಿ ಅಂತ ಹೇಳಿದ್ರೆ ಕೇಳಲಿಲ್ಲ. ಹೋಗ್ಲಿ, ನೀನು ಮನೆ ಬದಲಾಯಿಸ್ಬೇಕು ಅಂತ ಇರೋ ಸುದ್ದಿ ನಿಜನಾ? ಯಾಕೆ ಈ ಥರ ಯೋಚಿಸ್ತಿ? ತಂಗಿಯತ್ತ ಒಮ್ಮೆ ನೋಟ ಹರಿಸಿ, ಸದ್ಯಕ್ಕೆ ಅದ್ಬಿಟ್ಟು ಬೇರೆ ದಾರಿ ಇಲ್ಲ. ಗಿಂಡು ಮಾಡಿದೆ ಅಂತ ನೀರದ ಅಮ್ಮ ಹೇಳ್ ಕಳ್ಸಿದ್ಲು. ಇವಳು ಕುಣಿಯುತ್ತಾ ಹೋದ್ಲು. ನಾನು ಹೋಗ್ಲಿಲ್ಲ ಅನ್ನೋ ಕೋಪ ಬೇರೆ. ಮೂರೊತ್ತು ಅವಳಿಗೆ ಇದೇ ಆಗೋಯ್ತು. ಆಗ ಅಲ್ಲಿಂದ ಇಲ್ಲಿಗೆ ಹೋಗಿ ಬರ್ತಾ ಇದ್ಲು, ಈಗ ಇಲ್ಲಿಂದ ಅಲ್ಲಿಗೆ ಓಡ್ತಾಳೆ. ನಂಗೆ ಹೇಳಿ ಸಾಕಾಯ್ತು ವಿವರಿಸಿದ. ನೀನ್ ಹೇಳೋದು ಸರಿ, ಮನೆ ಬದಲಾಯಿಸೋದ್ರಿಂದ ಎಷ್ಟು ಹಿಂಸೆ ಆಗುತ್ತೆ ಅಪ್ಪನ್ಗೆ ಗೊತ್ತಾ? ಈ ವಯಸ್ಸಿನಲ್ಲಿ ನಾವು ಸುಖ ಕೊಡ್ದಿದ್ರು ದುಃಖ ಕೊಡಬಾರ್ದು. ಹೇಗೋ ಒಂದು ನಿರ್ಧಾರಕ್ಕೆ ಬಂದಿದೀಯ. ಇಲ್ಲಿ ನಾನು ಅಪ್ಪ ಇತ್ಕೋತೀವಿ, ನೀನು ನೀರದ ಬಾಡ್ಗೆ ಮನೆಯಲ್ಲಿರಿ ಅತ್ಯುತ್ತಮ ಸಲಹೆಯನ್ನ ನೀಡಿದ್ಲು. ಅವನ ಮುಖ ವಿವರಣವಾಯಿತು. ವಾಟ್, ಬರೀ ನಾವಿಬ್ರು ಬೇರೆ ಹೋಗೋದಾ? ಇಂಪಾಸಿಬಲ್ ಅಂತ ಯೋಚನೆ ಎಂದೂ ಮಾಡೋಲ್ಲ ಸಿಡಿದ. ಅವನ ಮನಸ್ಥಿತಿ ಅರ್ಥವಾದರೂ ಅವಳೇನು ಮಾಡುವಂತಿರಲಿಲ್ಲ. ಈಗ ಅವಳಿಗೆ ನೀರದ ತೀರಾ ಮೂರ್ಖಳಾಗಿ ಕಂಡ್ಲು. ಮರುದಿನ ಇವಳು ಬಸ್ ಸ್ಟಾಪ್ನಲ್ಲಿ ನಿಂತಿದ್ದಾಗ ರಸ್ತೆಯಲ್ಲಿ ಓಡಾಡಿದ ಕಾರು ಒಂದು ಪಕ್ಕಕ್ಕೆ ಹೊರಳಿ ಫುಟ್ಪಾತ್ನ ಕಲ್ಲಿಗೆ ತಗುಲಿ ನಿಂತಾಗ ಕ್ಯೂನಲ್ಲಿದ್ದ ಕೆಲವರು ಓಡಿದರು ಅತ್ತ. ಚಾರುಲತಾ ಅತ್ತ ಧಾವಿಸಿದ್ಲು. ಅದಕ್ಕೆ ಕಾರಣವಿತ್ತು. ಅದು ಯುಗಂಧರ್ ಕಾರ್. ಮುಖವೆಲ್ಲ ಬೆವರಿನಿಂದ ತೊಯ್ದ ಯುಗಂಧರ್ ಬಾಧೆ ಪಡುತ್ತಾ ಸೀಟಿಗೆ ಪೂರ್ತಿ ಒರಗಿದ್ದನ್ನ ನೋಡಿ ಗಾಬರಿಗೆ ಅವಳೆದೆ ನಿಂತಂತಾಯ್ತು. ಬೇರೆಯವರ ಸಹಾಯದಿಂದ ಅವರನ್ನ ನರ್ಸಿಂಗ್ ಹೋಮ್ಗೆ ಸಾಗಿಸಿದ್ದು ಪ್ರಯಾಸ ಪಡುತ್ತಾ. ಇಂಟೆನ್ಸಿವ್ ಕೇರ್ಗೆ ಒಯ್ದರು ಪೇಷಂಟ್ನ. ಬಲವಾದ ಹೃದಯಾಘಾತಕ್ಕೆ ತುತ್ತಾಗಿದ್ರು. ಕೆಲವು ನಿಮಿಷಗಳು ತಡವಾಗಿದ್ರೂ ಅವರು ಪರಲೋಕವಾಸಿಯಾಗಿ ಬಿಡುತ್ತಿದ್ರು. ಏನು ಪರವಾಗಿಲ್ಲ, ನೀವೇನಾಗಬೇಕು ಡಾಕ್ಟರ್ ಪ್ರಶ್ನಿಸಿದಾಗ, ನಾನು ಅವ್ರ ಸೊಸೆ ಎಂದಳು. That's good. ಅವರು ಇನ್ನೂ ಪೂರ್ತಿ ಅಪಾಯದಿಂದ ಪಾರಾಗಿಲ್ಲ. ಅವ್ರ ಹೆಂಡ್ತಿ ಮಗನ್ಗೆ ಇನ್ಫಾರ್ಮೇಶನ್ ಕೊಟ್ಟು ಕರೆಸಿ ತಿಳಿಸಿದ್ರು. ನಿರಂತರವಾಗಿ ಹತ್ತಾರು ಸಲ ಫೋನ್ ಮಾಡಿದ್ರೂ ಮನೆಯಲ್ಲಿ ಯಾರೂ ಎತ್ತುತ್ತಿರಲಿಲ್ಲ. ಅವರೆಲ್ಲ ಎಲ್ಲಿ ಹೋದ್ರು? ಮೂರ್ತಿಗೂ ಕೂಡ ಮಾಡಿದ್ಲು. ಅಲ್ಲೂ ಅದೇ ರೆಸ್ಪಾನ್ಸ್. ದಿಕ್ಕು ತೋಚದೆ ಅಲ್ಲೇ ಉಳಿದು ಕಡೆಗೆ ಅಣ್ಣನನ್ನ ಸಂಪರ್ಕಿಸಿದ್ಲು. ಮಾವನವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಮುರುಗನ್ ನರ್ಸಿಂಗ್ ಹೋಮ್ಗೆ ಸೇರಿಸಿದ್ದೀನಿ, ಕಾರ್ಡಿಯಾಲಜಿ ವಿಭಾಗದ ಇಂಟೆನ್ಸಿವ್ ಕೇರ್ನಲ್ಲಿಟ್ಟಿದ್ದಾರೆ, ಏನೂ ಗೊತ್ತಾಗ್ತಾ ಇಲ್ಲ.
ಯಾವ ಮಾವ? ಅವನಿಗೇನೂ ಅರ್ಥವಾಗಲಿಲ್ಲ. ಉಂಡಾಡಿಯಾಗಿ ತಿರುಗುವ ಅವನ ಸೋದರ ಮಾವ ಎಂದೋ ಒಮ್ಮೆ ಬಂದು ಹೋಗುವುದಿತ್ತು. ಯುಗಂಧರ್ ಅವನ ಕಲ್ಪನೆಯಲ್ಲಿ ಕೂಡ ಮೂಡಿ ಬರಲಿಲ್ಲ. ಯುಗಂಧರ್ ಮಾರಾಯ, ಅವರು ಕಾರ್ನಲ್ಲಿ ಕುಸಿದಾಗ ನಾನು ಬಸ್ ಸ್ಟಾಪ್ನಲ್ಲಿದ್ದೆ, ನೀನು ಕೂಡ್ಲೆ ಬಾ. ಫೋನ್ ಇಟ್ಟು ಮುಖದ ಬೆವರನ್ನ ತೊಡೆದುಕೊಂಡ್ಳು. ಡಾಕ್ಟರ್ ನವೀನ್ ಬರುವ ವೇಳೆಗೆ ಮಧ್ಯಾಹ್ನವೇ ಆಯಿತು. ಅವನ ಸ್ಥಿತಿ ನರ್ಸಿಂಗ್ ಹೋಮ್ನಲ್ಲಿ ತುಂಬ ಸೂಕ್ಷ್ಮವಾಗಿತ್ತು. ಮತ್ತೆ ಮತ್ತೆ ಯುಗಂಧರ್ ಮನೆಗೆ ಮತ್ತು ಮೂರ್ತಿಗೆ ಫೋನ್ ಮಾಡಿ ಸೋತು ಹೋದ್ಲು. ರಿಂಗ್ ಆದರೂ ಯಾರೂ ಫೋನ್ ಎತ್ತುತ್ತಿರಲಿಲ್ಲ. Doctor Naveen cardiologist doctor Sharma ಅವರನ್ನ ಭೇಟಿ ಮಾಡಿ ಪೇಷಂಟ್ನ ಸ್ಥಿತಿಯನ್ನು ಅರಿತು ಬಂದ ನಂತರವೇ ಕೇಳಿತು, ಅವ್ರ ಮನೆಯವ್ರು ಯಾರೂ ಇಲ್ವಾ? ಫೋನ್ ಮಾಡಿ ಮಾಡಿ ಸಾಕಾಯ್ತು. ಫೋನ್ ಪ್ರಾಬ್ಲಮ್ಮೋ ಅಥವಾ ಮನೆಯಲ್ಲಿ ಯಾರೂ ಇಲ್ವೋ? ಅವರಿಗೂ ಫೋನ್ ಮಾಡಿದೆ, ಏನೂ ಪ್ರಯೋಜನವಾಗಲಿಲ್ಲ ಎಂದು ಹಣೆಗೆ ಕೈಯೊತ್ತಿ ಕೂತಳು. ಇನ್ನೂ ಅವರು ಅನ್ಕಾನ್ಷಿಯಸ್ನಲ್ಲೇ ಇದ್ದಾರೆ. ನಾನೇ ಮನೆಗೋಗಿ ವಿಷಯ ತಿಳಿಸ್ಬರ್ತೀನಿ. ಸದ್ಯಕ್ಕೆ ಇಲ್ಲೇ ಇರು. ಫೋನ್ ಮಾಡಿ ಅಪ್ಪನ್ನೋ ನೀರದನೋ ಕರೆಸ್ಕೊ. ಸ್ಕೂಟರ್ ಹತ್ತಿದ ನವೀನ್ ಯುಗಂಧರ್ ಮನೆಯ ಮುಂದೆ ಇಳಿದಾಗ ಗೇಟಿಗೆ ಬೀಗ ಹಾಕಿತ್ತು. ಅಂದ್ರೆ ಅವ್ರುಗಳು ಇಲ್ಲ. ಎದುರು ಮನೆಯವರು ಕೂಡ ಇರಲಿಲ್ಲ. ಪಕ್ಕದ ಮನೆಯ ಕಾಲಿಂಗ್ ಬೆಲ್ ಒತ್ತಿದ. ಓ, ನೀವು ಚಾರುಲತಾ ಅವರ ಅಣ್ಣ ಅಲ್ವಾ? ನೀವು ವಿವಾಹವಾಗೋ ಮುನ್ನ ಒಂದಿಷ್ಟು ಯೋಚಿಸ್ಬೇಕು. ನಿಮ್ಗೆ ತಂಗಿಯ ಭವಿಷ್ಯಕ್ಕಿಂತ ಪ್ರೇಮನೇ ದೊಡ್ಡದಾಗಿ ಹೋಯ್ತು. ಈ ಪ್ರವರದೊಂದಿಗೆ ಆ ಮನೆಯೊಡತಿ ಇವನನ್ನ ಎದುರುಗೊಂಡಿದ್ದು. ಮುಷ್ಟಿ ಬಿಗಿ ಹಿಡಿದು ಮುಖದ ಮೇಲೆ ಗುದ್ದಿದಂತಾಯ್ತು ಅವನಿಗೆ. ಚೇತರಿಸಿಕೊಳ್ಳಲು ಕ್ಷಣಗಳು ಬೇಕಾಯ್ತು. Sorry for the disturb. Yugandhar ಮನೆಯವರು ಯಾರೂ ಕಾಣ್ತಾ ಇಲ್ವಲ್ಲ? ವಿಚಾರಿಸಿದ ಬಿಳುಪೇರಿ. ನಿನ್ನೆ ಸತ್ಯನಾರಾಯಣ ಪೂಜೆಗೆ ಹೋಗೋದಿದೆ ಅಂತ ಅಂದ್ರು. ಬಹುಶಃ ಅಲ್ಲಿಗೆ ಹೋಗಿರ್ತಾರೆ. ಈಚೆಗೆ ಅವರಿಗೆ ದೇವ್ರು ಪೂಜೆ ಅಂದ್ರೆ ತುಂಬಾ ಅಕ್ರೆ. ಉತ್ತರದ ಜೊತೆ ಒಂದಿಷ್ಟು ಬೇಡದ ವಿಷಯವನ್ನ ಕೂಡ ಹೇಳಿದ್ರು. ಎಲ್ಲಿಗಂತ ಗೊತ್ತಾ? ಕೇಳಿದ. ಗೊತ್ತಿಲ್ಲ, ಹೇಳ್ದಷ್ಟು ಮಾತ್ರ ಕೇಳೋದು ನನ್ನ ಸ್ವಭಾವ. ನೀವು ಬಂದಿದ್ದೇನು? ಕುತೂಹಲ ತೋರಿದ್ರು. ಏನು ಹೇಳುವುದು ಬೇಡವೆನಿಸಿತು ಡಾಕ್ಟರ್ ನವೀನ್ಗೆ. ಸುಮ್ಮನೆ ನೋಡಿ ಹೋಗೋಣ ಅಂತ ಬಂದೆ, ನಾಳೆ ಬಂದು ನೋಡ್ತೀನಿ. ಸ್ಕೂಟರ್ನತ್ತ ಹೊರಟ. ಅವನಿಗೆ ಈಗ ಏನು ಮಾಡುವುದೋ ದಿಕ್ಕು ತೋಚಲಿಲ್ಲ. ಅವನ ಸ್ಕೂಟರ್ ನರ್ಸಿಂಗ್ ಹೋಮ್ನತ್ತ ಧಾವಿಸಿತು. ತೀರಾ ಹತ್ತಿರದವರು ಇರಬೇಕೆನಿಸ್ತು. ಮಾರ್ಗ ಮಧ್ಯದಲ್ಲಿ ಇಳಿದು ಮೂರ್ತಿಯ ಮನೆಗೆ ಫೋನ್ ಹಚ್ಚಿದ. ನಂತರ ಕಾಲೇಜ್ನಲ್ಲಿ ಸಿಕ್ಕ ಸುದ್ದಿಯ ಪ್ರಕಾರ ಅವನು ಸ್ಟೂಡೆಂಟ್ ಕರೆದುಕೊಂಡು ಟೂರ್ಗೆ ಹೋಗಿದ್ದ. ವಿಷಯ ತಂಗಿಗೆ ಮುಟ್ಟಿಸಿ ಸುತ್ತಲೂ ನೋಟ ಹರಿಸಿದ. ಮನೆಯಲ್ಲಿ ಯಾರೂ ಫೋನ್ ತೆಗಿತಾ ಇಲ್ಲ, ಅಪ್ಪ ಇದ್ದಾರೋ ಇಲ್ವೋ ಎಂದಳು ಸಪ್ಪಗೆ. ಹಣೆ ಗಟ್ಟಿಸಿಕೊಳ್ಳಬೇಕೆನಿಸಿತು ಡಾಕ್ಟರ್ ನವೀನ್ಗೆ. ನೀರದಗೆ ಮೃದುವಾಗಿ ಖಾರವಾಗಿ ಹೇಳಿ ಸಾಕಾಗಿದ್ದ. ಅವಳ ಸ್ವಭಾವದಲ್ಲಿ ಕಿಂಚಿತ್ ಬದಲಾವಣೆ ಇಲ್ಲ. ಯಾರೂ ಇಲ್ದಿದ್ರೆ ಅವಳಂತೂ ಮನೆಯಲ್ಲಿ ಇರುತ್ತಿರಲಿಲ್ಲ. ಅವಳಿಗೆ ಹೇಳಿ ಸಾಕಾಗಿದೆ. love is blind ಅನ್ನೋದು 100ಕ್ಕೆ 100ರಷ್ಟು ನಿಜ. ಆಗ ಎಷ್ಟು ಇಷ್ಟವಾಗಿದ್ಲು ಅಂದ್ರೆ ಹೇಗೆ ಹೇಳಿ. ಈಗಾಗಲೇ ಅವಳ ಸ್ವಭಾವ ಬೇಸರ ಬಂದೋಗಿದೆ. ಸುಮ್ಮನೆ ಮದ್ವೆ ಆಗೋ ಬದಲು ಪ್ರೇಮಿಗಳಾಗಿಯೇ ಇದ್ಬಿಟ್ರೆ ಚೆನ್ನಿತ್ತು. ಅದೆಲ್ಲ ಸವಿಸವಿಯಾಗಿ ಇರ್ತಾ ಇತ್ತು. ಜಿಗುಪ್ಸೆಕೊಂಡು ನುಡಿದ.
ಆದರೆ ಈ ವಿಷಯವಾಗಿಯೇ ತಲೆ ಕೆಡಿಸಿಕೊಳ್ಳುವಂತಿರಲಿಲ್ಲ. ಡಾಕ್ಟರ್ಗಳ ಒಂದು ಹಿಂಡು ಯುಗಂಧರ್ ಸುತ್ತಮುತ್ತ ಇತ್ತು. ಅವರ ಮನೆಯವರಾರು ಇಲ್ಲದೊಂದು ಚಿಂತೆ. ಅಣ್ಣ, ಕಾರಲ್ಲೇ ಇತ್ತು ಎಂದಳು ನೆನಪಿಸಿಕೊಂಡು. ಅದನ್ನ ಆಮೇಲೆ ನೋಡ್ಕೋಬೋದು, ಅವರೆಲ್ಲ ಎಲ್ಲೋದ್ರು? ಹಣೆಗೆ ಕೈ ಹಚ್ಚಿದ. ಸತ್ಯನಾರಾಯಣ ಪೂಜೆಗೆ ಹೋದವರು ಸಂಜೆಗಾದ್ರೂ ಬರ್ತಾರೆ, don't worry, ನೀನು ಇಲ್ಲೇ ಇರು ಎಂದವನು ಮತ್ತೆ ಡಾಕ್ಟರೊಂದಿಗೆ ಡಿಸ್ಕಸ್ ಮಾಡಿ ಬಂದ. ಪ್ರಜ್ಞೆ ಬರೋವರೆಗೂ ಏನೂ ಹೇಳೋಕ್ಕಾಗಲ್ಲ ಅಂತ ಇದ್ದಾರೆ. ಈ ಥರದ ಕೇಸ್ಗಳೆಲ್ಲ ಹಾಗೆ. ಒಂದಿಷ್ಟು ಕಾರ್ ನೋಡ್ಕೊಂಡು ಬಂದ್ಬಿಡ್ತೀನಿ, ಅಲ್ಲದೆ ಇದ್ರೆ ಅದನ್ನ ಅವ್ರ ಮನೆ ಮುಂದೆ ನಿಲ್ಲಿಸೋ ಏರ್ಪಾಟು ಮಾಡಿ ಬರ್ತೀನಿ. ನಿಮ್ಮ ಆಫೀಸ್ಗೆ ಫೋನ್ ಮಾಡಿದ್ಯಾ? ನಾಲ್ಕೆಜ್ಜೆ ಮುಂದೆ ಹೋದವನು ಬಂದು ಪ್ರಶ್ನಿಸಿದ. ಮಾಡ್ತೀನಿ, ಆದಷ್ಟು ಬೇಗ ಬಂದ್ಬಿಡು ಎಂದಳು. ಅವಳ ಕಣ್ಣುಗಳಲ್ಲಿ ನೀರಿತ್ತು. ಏ, ಅಳೋ ಅಂಥದ್ದೇನಾಗಿದೆ? ಇದನ್ನ ಮೊದಲ ಹಾರ್ಟ್ ಅಟ್ಯಾಕ್ ತಾನೆ, ಅಂತ ಡೇಂಜರ್ ಏನಲ್ಲ ಸಂತೈಸಿ ಹೋದವನು 5 ನಿಮಿಷದಲ್ಲಿ ಹಿಂದಿರುಗಿ, ಅದು ಎಲ್ಲಾದ್ರೂ ಹಾಳಾಗ್ಲಿ, ಅವ್ರುಗಳು ಯಾರಾದ್ರೂ ಬರೋವರೆಗೂ ನಾನು ಇಲ್ಲಿರ್ತೀನಿ, ಈಗ ಬಂದೆ ಮತ್ತೆ ಹೋದ. ಪೂಜಾ ವಿಷಯ ಬಂದ್ಮೇಲೆ ಅವರು ಬದಲಾಗಿದ್ರು. ಆದರೆ ಇಂದಿನ ದಿನಗಳಲ್ಲಿ ಯುಗಂಧರ್ ಸೊಸೆಯನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ರು. ಇಲ್ಲಿ ಅತ್ತೆ ಮಾವ ಇದ್ದಾರೆ ಅಂತ ಸಂಕೋಚವೇನೂ ಇಟ್ಕೋಬೇಡ, ಅಲ್ಲಿ ನಿನ್ ತಂದೆ ಮನೆಯಲ್ಲಿ ಹೇಗಿರ್ತೀಯೋ ಹಾಗೆ ಇರು. ನಂಗೆ ಪೂಜಾ ನೀನು ಒಂದೇ, ಮನದುಂಬಿ ಇವಳು ಹೋದ ಹೊಸದ್ರಲ್ಲಿ ಹೇಳಿದ ಮಾತುಗಳು. ಚಾರು ಬಾಯಿಲ್ಲಿ ಬಾಯಿ ತುಂಬ ಕರೆಯುತ್ತಿದ್ದ ಯುಗಂಧರ್ ಅವಳಿಗೆ ತುಂಬ ಇಷ್ಟವಾಗಿದ್ರು. ಚಾರುಲತಾ ಅತ್ತು ಕಣ್ಣೀರು ತೊಡೆದುಕೊಂಡ್ಲು. ನೆನಪಾದ ದೇವರುಗಳನ್ನೆಲ್ಲ ಪ್ರಾರ್ಥಿಸಿದ್ಲು ಅವರನ್ನ ಉಳಿಸಿಕೊಡಲು. ಪೂಜಾಗೆ ಇದ್ರಿಂದ ಎಂಥ ಶಾಕ್ ಆಗ್ಬೋದು, ತಲೆ ಕೆಟ್ಟಂತಾಯ್ತು ಅವಳಿಗೆ. ಸಂಜೆಯ ವೇಳೆಗೆ ಯುಗಂಧರ್ ದೇಹಸ್ಥಿತಿಯಲ್ಲಿ ಅಂತ ಸುಧಾರಣೆಯೇನು ಕಾಣದಿದ್ರೂ ಮೂರ್ತಿಯ ತಾಯಿ ಫೋನ್ನಲ್ಲಿ ಸಿಕ್ಕರು. ಅತ್ತೆ, ದಯವಿಟ್ಟು ಫೋನ್ ಇಡಬೇಡಿ, ಮಾವ ಒಂದಿಷ್ಟು ಎಡವಿ ಪೆಟ್ಟು ಮಾಡ್ಕೊಂಡಿದ್ದಾರೆ, ನೀವು ಮುರುಗನ್ ನರ್ಸಿಂಗ್ ಹೋಮ್ಗೆ ಬನ್ನಿ, ಗಾಬರಿಯಾಗೋ ಅಗತ್ಯವೇನಿಲ್ಲ ಹೇಳಿ ಅವರ ಪ್ರತಿಕ್ರಿಯೆಗಾಗಿ ಕಾದಳು. ಯಾರು ಮಾತಾಡ್ತಾ ಇರೋದು? ಆಕೆಯ ದನಿ ನಡುಗಿತು. ಚಾರುಲತಾ ಮಾತಾಡ್ತಾ ಇರೋದು. ಅದೇ ಮುರುಗನ್ ನರ್ಸಿಂಗ್ ಹೋಮ್ಗೆ ಬನ್ನಿ, ಆತಂಕ ಪಡೋ ಅಂಥದ್ದೇನಿಲ್ಲ, ಕಾರ್ನಿಂದ ಇಳಿಯೋವಾಗ ಆದ ಪೆಟ್ಟಷ್ಟೆ ಎಂದಳು. ನಿಂಗೆ ಅವರೆಲ್ಲಿ ಸಿಕ್ಕರು? ಆಕೆಯ ಸ್ವರವೇ ಹುಡುಗಿತು. ಅದೆಲ್ಲ ಆಮೇಲೆ ಹೇಳ್ತೀನಿ, ಪೂಜಾ ಬೇಕಾದ್ರೆ ಮನೆಯಲ್ಲೇ ಇರಲಿ, ನೀವೊಬ್ಬರೇ ಬನ್ನಿ. ಫೋನ್ ಇಟ್ಟಳು. ಅವಳಿಗೆ ಮೈ ಮೇಲೆ ಬಿಸಿ ನೀರು ಸುರಿದುಕೊಂಡ ಅನುಭವವಾಯಿತು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಬದುಕಿದ ಜೀವಗಳು. ಮೃಣಾಲಿನಿ ಫೋನಿಟ್ಟು ಮಗಳನ್ನ ತಬ್ಬಿಕೊಂಡು ಬಿಕ್ಕಳಿಸಿದ್ರು. ಅವರು ಪೂಜೆಯ ವೇಳೆಗೆ ಬರ್ದಿದ್ದಾಗ್ಲೇ ಗಾಬರಿ, ಏನಾಗಿದ್ಯೋ ಏನೋ ಎಂದು ತಾಯಿ ಮಗಳು ಒಬ್ಬರನ್ನೊಬ್ಬರು ಸಮಾಧಾನಪಡಿಸಿಕೊಂಡು ಬೀಗ ಹಾಕುವ ವೇಳೆಗೆ ಪಕ್ಕದ ಮನೆಯ ಆಕೆ ಕಾಂಪೌಂಡ್ಗೆ ಬದಿಗೆ ಬಂದು, ಎಲ್ಲೋಗಿದ್ರಿ, ನಿಮ್ ಸೊಸೆ ಅಣ್ಣ ಹುಡ್ಕೊಂಬಂದಿದ್ದ ಅಂತೂ ವಿಷಯ ಮುಟ್ಟಿಸಿದ ತೃಪ್ತಿ ಅವರಿಗೆ. ಸರ್ರೆಂದು ಕಾಂಪೌಂಡ್ ಗೋಡೆಯ ಬಳಿ ಬಂದ ಮೃಣಾಲಿನಿ ಆರುವ ಎದೆಯ ಮೇಲೆ ಕೈಯಿಟ್ಟುಕೊಂಡು, ಏನಾದ್ರೂ ಹೇಳದ್ನಾ ಕೇಳಿದ್ರು. ಏನೂ ಹೇಳಿಲ್ಲ, ನಾನು ಚೀಮಾರಿ ಹಾಕ್ತೆ ಬಿಡಿ, ಯಾವ ಮುಖ ಇಟ್ಕೊಂಡು ನಿಮ್ ಮನೆಗೆ ಬಂದ್ನೋ ಎಂದರು ಆಕೆ. ಮುಂದುವರೆಯುವುದು.